ಎಲ್ಲ ಶಿಕ್ಷಕ ಬಂಧುಗಳಿಗೆ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶಿಕ್ಷಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರೋದು ಶಿಕ್ಷಕರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಲಿಕ್ಕೆ, ದೇಶದ ಅಭಿವೃದ್ಧಿಯಲ್ಲಿ ಮಕ್ಕಳನ್ನ, ಯುವ ಪೀಳಿಗೆಯನ್ನು ತಯಾರು ಮಾಡೋದ್ರಲ್ಲಿ ಶಿಕ್ಷಕರ ಪಾತ್ರ ಅತ್ಯಂತ ಮಹತ್ವವಾಗಿರೋದು. ಹಾಗೂ ಶಿಕ್ಷಕರು ಆದರ್ಶಪ್ರಾಯವಾಗಿರಬೇಕು. ವಿದ್ಯಾರ್ಥಿಗಳು ಶಿಕ್ಷಕರನ್ನು ನೋಡಿ ಕಲಿತಾರೆ. ನಾವು ಸಮಾಜದಲ್ಲೂ ಆದರ್ಶವಾಗಿರಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಆದರ್ಶ ವ್ಯಕ್ತಿಗಳಾಗಿ ಅವರಿಗೆ ಒಂದು ಮೌಲ್ಯಗಳನ್ನು, ಸಾಮಾಜಿಕ ಮೌಲ್ಯಗಳನ್ನು ಕಲಿಸ್ಕೊಡ್ಬೇಕು. ಇವತ್ತಿನ ಕಾಲದಲ್ಲಿ ಮೀಡಿಯಾ, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳು ಪೇರೆಂಟ್ಸ್ ಮಾತನ್ನು ಕೇಳಲ್ಲ, ಟೀಚರ್ಸ್ ಮಾತನ್ನು ಕೇಳಲ್ಲ. ಆ ಥರದ ಒಂದು ಸ್ಥಿತಿ ಇದೆ. ಅದರಲ್ಲಿ ಪೋಷಕರ ಜೊತೆಗೆ ಶಿಕ್ಷಕರು ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಮಕ್ಕಳನ್ನ ತಿದ್ದುವಂಥ ಕೆಲಸವನ್ನು ನಾವು ಮಾಡಬೇಕಾಗತ್ತೆ. ಶೈಕ್ಷಣಿಕ ಚಟುವಟಿಕೆ ಜೊತೆಗೆ ಅವರಿಗೆ ಒಂದು ನೈತಿಕವಾಗಿರುವಂಥ ಒಂದು ತಳಹದಿಯನ್ನ ರೂಪಿಸುವಂಥ ಕೆಲಸವನ್ನು ನಾವು ಶಿಕ್ಷಕರಾಗಿ ನಾವೆಲ್ಲ ಮಾಡಬೇಕಾಗಿದೆ. ಅದ್ರ ಮೂಲಕ ನಾವು ಆಚರಿಸುವಂಥ ಈ ಒಂದು ಶಿಕ್ಷಕ ದಿನಾಚರಣೆ ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.